ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳಿಗೆ ನಮಸ್ಕಾರ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸಾಧಕನನ್ನು ಸದಾ ಚಂಚಲಗೊಳಿಸುವುದು ದೇಹಾಕರ್ಷಣೆ. ಇದರಿಂದ ಮಾಯಾಪ್ರೇರಿತ ಕಾಮಭ್ರಮೆಯು ಉಂಟಾಗಿ ಮನಸ್ಸು ಮರ್ಕಟನಂತೆ ವರ್ತಿಸುತ್ತದೆ. ಈ ಕಾಮದ ಭ್ರಮೆಯಲ್ಲಿ ಬಿದ್ದ ಜನರು ಕಣ್ಣು ಕಾಣದ ಕೋಣದಂತೆ ಅಲೆಯುತ್ತಾರೆ. ಸಾವು ಮುಂದಿರುವುದೆಂದು ತಿಳಿದಿದ್ದರೂ ಸತ್ಯವನ್ನರಿಯದೆ ಸಾಯುತ್ತಾರೆ. ಹೀಗಾಗಿ ಈ ಕಾಮವನ್ನು ಧರ್ಮದ ಚೌಕಟ್ಟಿನಲ್ಲಿ ಮಾತ್ರ ಅನುಭವಿಸಬೇಕು, ಅನುಭೋಗಿಸಬೇಕು. ಈ ಕಾಮಶಕ್ತಿಯನ್ನು ಓಜಸ್ಸಾಗಿ ಪರಿವರ್ತಿಸಿಕೊಳ್ಳುವುದು ಆಧ್ಯಾತ್ಮಿಕ ಹಾದಿಯಲ್ಲಿ ಅಗತ್ಯವಾದದ್ದು. ಕಾಮಶಕ್ತಿಯನ್ನು ಓಜಸ್ಸಾಗಿ ಪರಿವರ್ತಿಸಿಕೊಳ್ಳಲು ಮುಖ್ಯವಾಗಿ ಕಟ್ಟುನಿಟ್ಟಿನ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ನೈಷ್ಠಿಕ ಬ್ರಹ್ಮಚರ್ಯದಿಂದ ವ್ಯಕ್ತಿಯಲ್ಲಿ ಅಗಾಧ ಮೇಧಾಶಕ್ತಿ, ಬುದ್ಧಿಶಕ್ತಿ ಬೆಳೆಯುತ್ತದೆ. ಇದರಿಂದ ವ್ಯಕ್ತಿಯು ಸ್ವತಃ ಒಳ್ಳೆಯ ಚಾರಿತ್ರ್ಯವಂತನಾಗುತ್ತಾನೆ. ಹೀಗೆ ಕಾಮಶಕ್ತಿಯನ್ನು ನಿರಂತರ ಧ್ಯಾನದ ಮೂಲಕ ಊರ್ಧ್ವಮುಖವಾಗಿ ಚಲಿಸುವಂತೆ ಮಾಡಿ ಓಜಸ್ಸಾಗಿ ಪರಿವರ್ತಿಸಿಕೊಳ್ಳಬೇಕು. ಇತ್ತೀಚೆಗೆ ಅನೇಕರು ಅರಿವಿಲ್ಲದ ಅಜ್ಞಾನಿಗಳಂತೆ ಮಾಯೆಯ ಮೋಹದಲ್ಲಿ ಬಿದ್ದು ತಮ್ಮ ಅದ್ಭುತ ಜೀವಶಕ್ತಿಯನ್ನು ನಾಶಗೊಳಿಸಿಕೊಳ್ಳುತ್ತಿದ್ದಾರೆ. ಇಂತಹ ಅನೈತಿಕ ಆಚಾರಗಳನ್ನು ಕಡೆಗೊಳಿಸಲು ಬ್ರಹ್ಮಚರ್ಯವನ್ನು ಬಾಲ್ಯದಿಂದಲೇ ಅಭ್ಯಸಿಸುವಂತೆ ಮಾಡಬೇಕು. ನೀವು ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಬೇಕೆಂದರೆ, ಗುರಿಯನ್ನು ತಲುಪಬೇಕೆಂದರೆ ಕಟ್ಟುನಿಟ್ಟಾಗಿ ಬ್ರಹ್ಮಚರ್ಯವನ್ನು ಪಾಲಿಸಿ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಆತ್ಮಾನಂದವನ್ನು ಸವಿಯಬೇಕಾದರೆ ಬ್ರಹ್ಮಚರ್ಯವನ್ನು ಪಾಲಿಸಿ ಬ್ರಹ್ಮಾನಂದವನ್ನು ಪಡೆಯಿರಿ.